ನಮ್ಮ ಪ್ರಣಾಳಿಕೆಯಲ್ಲಿಯೂ ನಾವು ಹೇಳಿದ್ದೇವೆ, ಕೋಸ್ಟಲ್ ಡೆವಲಪ್ಮೆಂಟ್ ಅನ್ನು ಮಾಡಲಿಕ್ಕೆ ಪ್ರತಿ ವರ್ಷ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಕೊಡ್ತೇವೆ ಅಂತೇಳಿ ನಮ್ಮ ಪ್ರಣಾಳಿಕೆಯಲ್ಲಿದೆ. Two fifty crores every year ಕೊಡ್ತೇವೆ ಕರಾವಳಿಯ ಅಭಿವೃದ್ಧಿಗೆ ಅಂತ ನಮ್ಮ ಚು ಪ್ರಣಾಳಿಕೆಯಲ್ಲಿ ಇದೆ. ಆದರೆ ಅದು ಇಂಪ್ಲಿಮೆಂಟ್ ಆಗಿರಲಿಲ್ಲ. ಮುಂದಕ್ಕೆ ಖಂಡಿತವಾಗಿ ಅದು ಆಗ್ಬೋದು. ಅದೇ ರೀತಿ ಇನ್ನೊಂದು ಸಲಹೆಗಳನ್ನು ನಾನು ಕೊಟ್ಟಿದ್ದೇನೆ. ಹಿಂದೆ ಕರಾವಳಿಗೆ ಒಂದು ಪ್ರವಾಸೋದ್ಯಮ ನಿಗಮ ಮಾಡಬೇಕು ಅಂತ ಹೇಳುವಂಥದ್ದು ತೀರ್ಮಾನ ಆಗಿದೆ. ಅದು ಆ, ಏನು ಆ, ಸಮಿತಿಗಳಲ್ಲಿ ತೀರ್ಮಾನ ಆಗಿದೆ. ಆ ಸಮಿತಿಯ ರಿಪೋರ್ಟ್ ಮೇಲೆ ಈಗ ಸರ್ಕಾರ ಕರಾವಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಪ್ರವಾಸೋದ್ಯಮ ಮಂಡಳಿ ಮಾಡಲಿಕ್ಕೆ ಹೊರಟಿದೆ. ನಾವು ಈಗಾಗಲೇ ನಮ್ಮ ಸಭೆಯಲ್ಲಿ ಅದನ್ನು ತೀರ್ಮಾನ ಮಾಡಿ ಸಾರ್ವಜನಿಕ ಉದ್ದಿಮೆ ಸಮಿತಿಯಲ್ಲಿ ಸಲಹೆಯನ್ನು ಕೊಟ್ಟಿದ್ದೇವೆ. ಅದು ಸಪರೇಟ್ ಆಗಿ ನಿಗಮ ಮಾಡುವುದಕ್ಕಿಂತ ಕರಾವಳಿ ಅಭಿವೃದ್ಧಿ ಮಂಡಳಿಗೆ ಅದನ್ನ ಮರ್ಜ್ ಮಾಡಿ ಆ ಎಲ್ಲ ಅಧಿಕಾರವನ್ನು ಕರಾವಳಿ ಅಭಿವೃದ್ಧಿ ಮಂಡಳಿಗೆ ಕೊಟ್ಟು ಆ ಮೂಲಕ ಕರಾವಳಿಯ ಸಮಗ್ರ ಅಭಿವೃದ್ಧಿಗೆ ಕೆಲಸ ಮಾಡಬೇಕು ಅಂತ ಸಲಹೆಗಳನ್ನು ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಅದು ಜಾರಿಗೆ ಬರ್ಬೋದು ಅಂತ ನಾನು ಆಶಾವಾದಿಯಾಗಿದ್ದೇನೆ.